ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಿವಾಸ ಯೋಜನೆ ಹಾಗೂ ವಸತಿ ಯೋಜನೆಯ ಅಡಿ ಪರ್ತಾಬಾದ್ ಗ್ರಾಮ ಪಂಚಾಯಿತಿಗೆ ಮಂಜೂರಾಗಿರುವ 200 ಮನೆಗಳನ್ನ ಬೇರೆ ಕಡೆ ಮಾರ್ಪಾಡು ಮಾಡಿರುವುದನ್ನು ವಿರೋಧಿಸಿ ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಸಾರವಾಡ್ ಅವರ ನೇತೃತ್ವದಲ್ಲಿ ರಾಮ ಮಂದಿರ ವೃತ್ತದಿಂದ 3 ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಬಂದು ಅಫಜಲ್ಪುರ್ ಶಾಸಕ ಎಂ ವೈ ಪಾಟೀಲ್ ಅವರ ಮನೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಜೈ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಹಾಗೂ ಕಲ್ಯಾಣ ಕರ್ನಾಟಕ ಉಸ್ತುವಾರಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಸಾರ್ವಾದ್ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ತಾಲೂಕಾ ಪದಾಧಿಕಾರಿಗಳು ಹಾಗೂ ಪರ್ತಾಬಾದ್ ಪದಾಧಿಕಾರಿಗಳು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಕೊಟ್ಟು ಅವರ ಮೇಲೆ ನಂಬಿಕೆ ಇಟ್ಟು ನಾವು ಅವತ್ತು ಹೋರಾಟವನ್ನು ಹಿಂಪಡೆದ್ವಿ. ಆದ್ರೂ ಸಹ ಕಳೆದ ಈಗ ಒಂದು ತಿಂಗಳು ಕೊಟ್ಟು ಅವರ ಮೇಲೆ ನಂಬಿಕೆ ಇಟ್ಟು ನಾವು ಅವತ್ತು ಹೋರಾಟವನ್ನು ಹಿಂಪಡೆದ್ವಿ. ಆದ್ರೂ ಸಹ ಕಳೆದ ಈಗ ಒಂದು ತಿಂಗಳು ಹೇಳಿ 2 ತಿಂಗಳು ಹೋಗ್ತಾ ಇದೆ. ಒಂದು ತಿಂಗಳು ಅವ್ರು 2.5 ತಿಂಗಳಿಗೆ ಹೋಗ್ತಾ ಇದೆ. ಅವ್ರು ಹೇಳಿರೋದು ಒಂದು ತಿಂಗಳು, ಆದ್ರೆ 2.5 ತಿಂಗಳು ಹೋಗ್ತಾ ಇದೆ. ಇಲ್ಲಿವರೆಗೂ ಸಹ ಯಾವುದೇ ಅವರು ಮನೆಗಳನ್ನ ತರುವಂತ ಕೆಲಸ ಅವರು ಮಾಡಿಲ್ಲ. ಹಾಗಾಗಿ ನಾವು ಒಂದು 3ನೇ ತಾರೀಕು ಪತ್ರಿಕಾಗೋಷ್ಠಿಯನ್ನು ಕರೆದು ಗಡುವನ್ನು ಸಹ ನೀಡಿದ್ವಿ. ನೀವು 20 ತಾರೀಕು ಒಳಗಡೆ ನಮಗೆ ಮನೆಗಳನ್ನ ನಮ್ಮ ಗ್ರಾಮ ಪಂಚಾಯತ್ ಪರ್ತಾಬಾದ್ ಗ್ರಾಮ ಪಂಚಾಯತಿಗೆ ತರಲಿಲ್ಲ ಅಂದ್ರೆ ನಾವು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ, ಅನಿರ್ದಿಷ್ಟ ಧರಣಿ ಮಾಡ್ತೀವಿ ಅಂತೇಳಿ ನಾವು ಅವತ್ತು ಡಿಕ್ಲೇರ್ ಮಾಡಿದ್ವಿ. ಆದ್ರೂ ಸಹ ಇವತ್ತಿನ ಶಾಸಕರು ಯಾವ ಬೇಸ್ ಮೇಲೆ ಮಾಡ್ತಾ ಇದ್ರು ನಮಗಂತೂ ಗೊತ್ತಾಗ್ತಾ ಇಲ್ಲ. ಇಷ್ಟೆಲ್ಲ ಜನ ಬಂದ್ರು ಸಹ ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಸುಮಾರು 11:30 ಗಂಟೆ 11:30ವರೆಗೂ ಮನೆ ಎದುರುಗಡೆ ಇರ್ತಾರೆ. ಇವತ್ತು ಹೋರಾಟಗಾರರು ಇಲ್ಲಿಗೆ ಬಂದ ತಕ್ಷಣ ಬೆಳಗಾವಿ ಅಧಿವೇಶನಕ್ಕೆ ಏನೋ ಒಂದು 10 ನಿಮಿಷ ಇಲ್ಲಿದೆ ಫ್ಲೈಟ್, ನೇರವಾಗಿ ಬೆಳಗಾವಿಗೆ ಫ್ಲೈಟಲ್ಲಿ ಹೋದ್ರ ಇಲ್ಲೇ ಇದ್ದಂಥವ್ರು ಇವತ್ತು ಎಲ್ಲರನ್ನು ಒಂದು ಅಪಮಾನ ಮಾಡ್ತಕ್ಕಂಥ ಶಾಸಕರು.
ದಯವಿಟ್ಟು ನಾವು ನಿಮಗೆ ಮತವನ್ನ ನೀಡಿದ್ದೀವಿ, ನಾವು ನಿಮಗೆ ಓಟನ್ನು ನೀಡಿದ್ದೀವಿ, ಓಟನ್ನು ನೀಡಿ ನಿಮಗೆ ಶಾಸಕರಾಗಿ ಮಾಡಿದ್ದೀವಿ. ಮತದಾರರಿಗೆ ನೀವು ನೋವು ಮಾಡ್ತಕ್ಕಂಥ ಕೆಲಸ, ಮತದಾರರಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ಮಾನ್ಯ ಶಾಸಕರು ಮಾಡಬಾರ್ದು ಅಂತಕ್ಕಂಥ ಒಂದು ಒತ್ತಾಯವನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ನಮ್ಮ ಮನೆಗಳು ಬರಲಿಲ್ಲ ಅಂದರೆ ಅಲ್ಲಿವರೆಗೂ ಸಹ ಇಲ್ಲೇ ನಾವು ನಿಮ್ಮ ಮನೆ ಎದುರುಗಡೆ ನಾವು ನಿರಂತರ ಧರಣಿಯನ್ನು ಕೂತ್ಕೋತೀವಿ.